Hello friends, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಾನು Mary.
ಇವತ್ತಿನ ಬ್ಲಾಗ್ ಬಂದು ಮನೆಗೆ ಒಂದು ಸುಂದರವಾದ ಮ್ಯಾಟ್ನ ಮನೇಲೇ ಇರೋ ವೇಸ್ಟ್ ಬಟ್ಟೆನ ಯೂಸ್ ಮಾಡಿಕೊಂಡು ಯಾವ ರೀತಿ ಮಾಡೋದು, ಇದೊಂದು ವೆರೈಟಿ, ಇದನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಈಸಿಯಾಗಿರುತ್ತೆ.
ಈ ಮ್ಯಾಟ್ ಮಾಡೋಕ್ಕೋಸ್ಕರ ನನ್ನ ಹತ್ರ ಇರೋ ಹಳೆ 3 ವೇಲ್ಗಳಿತ್ತು, ತುಂಬ ವಾಶ್ ಮಾಡಿ ತಿನ್ನಾಗ್ಬಿಟ್ಟಿತ್ತು ಬಟ್ಟೆ, ಅದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಕಟ್ಟೋದಕ್ಕೋಸ್ಕರ ಒಂದು ಚಿಕ್ಕ ವೇಲು ರಿಯಂದಿತ್ತು, ಅದು ಹಳೇದಾಗಿತ್ತು, ಅದನ್ನು ತಗೊಂಡಿದ್ದೀನಿ ಫ್ರೆಂಡ್ಸ್.
ಫಸ್ಟು ಈ ಬಟ್ಟೆನ 3 ಪೀಸಾಗಿ ಇಲ್ಲ 4 ಪೀಸಾಗಿ ಕಟ್ ಮಾಡ್ಕೋತಾ ಇದ್ದೀನಿ.
ಸ್ವಲ್ಪ ತಿನ್ನಾಗಿದ್ರೆ 2 ಪೀಸಾಗಿ, ಸ್ವಲ್ಪ ಗಟ್ಟಿಯಾಗಿದ್ರೆ ಬಟ್ಟೆ ಅದನ್ನು 3-4 ಪೀಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಕಾಟನ್ ವೇಲ್ ಕೂಡ ಇದೆ, ಹಾಗೆಯೇ ನೈಲಾನ್ ಬಟ್ಟೆ ಕೂಡ ವೇಲ್ ಕೂಡ ಇದೆ. ಅದರಿಂದ ಏನು ಮಾಡ್ತಾ ಇದ್ದೀನಿ, ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ತಾ ಇದ್ದೀನಿ. ಈಗ ಒಂದೇ ವೇಲಲ್ಲಿ ಒಂದನ್ನೇ ಸುತ್ತಬಿಟ್ಟು ಮಾಡಿದ್ರೆ ತುಂಬ
ಚಿಕ್ಕದಾಗುತ್ತೆ ಮ್ಯಾಟು.
ಅದರಿಂದ ಈ ರೀತಿ ಕಟ್ ಮಾಡಿ ಮಾಡ್ತಾ ಇದ್ದೀನಿ. ನಾವೇನು ಒಂದೇ ಮ್ಯಾಟ್ ಏನು ಯೂಸ್ ಮಾಡಲ್ಲ ಅಲ್ವಾ, ಚೇಂಜ್ ಮಾಡ್ತಾನೆ ಇರ್ತೀವಿ ಮನೆಗೆ. ಅದರಿಂದ ಇದು ಒಂದು ವೆರೈಟಿ ಇರುತ್ತಲ್ಲ. ಇದನ್ನ ಹಳೆ ಬಟ್ಟೆನ ಏನು ಮಾಡೋದು ಅಂದ್ಕೊಂಡಿದ್ದೆ. ಅಂದರೆ ಸ್ಯಾರಿ ಅಂದರೆ ಒಂದು ಸ್ಯಾರಿ ಯೂಸ್ ಮಾಡಿದ್ರೆ ಸಾಕು, ಹಳೇದು ಫುಲ್ಲಾಗಿ ನಾವು ಒಂದು ಮ್ಯಾಟ್ ಹಾಕ್ಬಿಡ್ಬೋದು. ಈಗ ಸ್ಯಾರಿಗಳಿಲ್ಲ, ನಾನು ಹಳೇದಿದ್ದಿದ್ನೆಲ್ಲ ಯಾರಿಗಾದ್ರೂ ಯೂಸ್ ಆಗಲಿ ಅಂತ ಕೊಟ್ಬಿಟ್ಟೆ ಒಬ್ರಿಗೆ, ಆಂಟಿಗೆ. ಅದು ಬಿಟ್ಟರೆ ಒಳ್ಳೊಳ್ಳೆ ಸ್ಯಾರಿನೇ ಇರೋದು. ಅದರಿಂದ ಈ ಚಿಕ್ಕ ವೇಲ್ಗಳಿರುತ್ತಲ್ವ, ಒಬ್ರೊಬ್ರು ಮನೇಲಿ ಹಳೆ ವೇಲ್ಗಳು ತುಂಬ ವಾಶ್ ಮಾಡಿನೋ ಇಲ್ಲ ಕಲರ್ ಹೋಗಿ ಈ ಕಟ್ಟಾಗಿರೋ ವೇಲ್ಗಳೆಲ್ಲ ಇರುತ್ತಲ್ಲ, ಅದರಿಂದ ಅದನ್ನು ಯೂಸ್ ಮಾಡಿ ಮಾಡೋದಾ ಅಂತ ಮಾಡ್ತಾಯಿದ್ದೀನಿ. ಈಗ ವೇಲು ಒಂದೇ ಸರಿ ಸುತ್ತಬಿಟ್ರೆ ತುಂಬ ದಪ್ಪ ಕಾಣಿಸುತ್ತೆ ಮ್ಯಾಟು. ಅದು ಫ್ರೆಂಡ್ಸ್ ನೋಡಿ, ಈ ರೀತಿ ಒಂದು ಕಡೆ ಸುತ್ತಿಟ್ಕೊಂಡಿದ್ದೀನಿ. ಸುತ್ತಿಟ್ಕೊಂಡು ನಮ್ಮ ಕೈ ಅಳತೆಗೆ ಒಂದೊಂದು ಆ ಕೈ ಅಡಿ ಇಟ್ಟು ಇಟ್ಟು ನಾವು ಒಂದು 4 ಗಂಟು ಹಾಕೋತಾ ಇದ್ದೀನಿ. ಈ ರೀತಿ ಲೆವೆಲ್ಲಾಗಿ ಈ ವೇಲ್ನ ಈ ಟ್ಯಾಗ್ ಹಾಕೋಕ್ಕೆ ಈ ಥರ ಕಟ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದು ಲಾಸ್ಟಲ್ಲಿ ಏನು ಮಾಡ್ತೀನಿ, ಈ ರೀತಿ ಮಾಡಿಕೊಂಡು ನಾನು ಗಂಟು ಹಾಕೊಂಡು ಗಂಟು ಹಾಕೊಂಡು ಬಂದ್ಬಿಟ್ಟು ಲಾಸ್ಟಲ್ಲಿ ಏನು ಮಾಡ್ತೀನಿ, ಇನ್ನೂ ಸ್ವಲ್ಪ ಗಟ್ಟಿಗಿರಲಿ ಮ್ಯಾಟು ಅಂತ ಈ ಸೆಂಟ್ರಲ್ಲಿ ಈಗ ನೋಡಿ 4 ಕಡೆ ಕಟ್ಟೋದು ಇಟ್ಟಿದ್ದೀನಲ್ವಾ, ಅದನ್ನು ಇನ್ನೂ ಒಂದು ನಾಲ್ಕು ಕಡೆ ಕಟ್ಟೋಂಗೆ ನಾನೇ ಇನ್ನೂ ಒಂದು 4 ಬಟ್ಟೆನ ಕಟ್ ಮಾಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಯಾವ ರೀತಿ ಕಟ್ಕೊಂಡಿದ್ದೀನಿ ಅಂತ ನೋಡಿ ಫ್ರೆಂಡ್ಸ್, ತುಂಬ ಈಸಿಯಾಗಿರುತ್ತೆ. ಫಸ್ಟು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಸುತ್ಕೊಂಡು ಸುತ್ಕೊಂಡು ಇದನ್ನು ಗಂಟು ಹಾಕ್ಕೊಂಡು ಬರೋದಷ್ಟೇ. ಈ ಥರ ಸುತ್ಕೊಂಡು ಸುತ್ಕೊಂಡು ಲೂಸ್ ಬಿಡಬೇಡಿ, ಗಂಟನ್ನ ಟೈಟಾಗಿ ಹಾಕ್ಕೊಳ್ಳಿ. ಅಂದರೆ ರೌಂಡಾಗೆ ಮಾಡ್ಕೊಂಡು ಬರಬೇಕು, ಇಲ್ಲಾಂದರೆ ಈ ಟೊಪ್ಪಿ ಬರುತ್ತೆ ನೋಡಿ, ಆ ರೀತಿ ಆಗ್ಬಿಡುತ್ತೆ. ಅದರಿಂದ ನೆಲದಲ್ಲೇ ಇಟ್ಕೊಂಡು ಮಾಡ್ತಾಯಿದ್ದೀನಿ.
ಈಗ ಈ ಮ್ಯಾಟ್ ಮಾಡೋದು ಬಂದು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಈ ಕೆಲಸಕ್ಕೆ ಕೂತಿದ್ದೀನಿ ಫ್ರೆಂಡ್ಸ್. ಈ ಕೆಲಸ ಮಾಡಬೇಕಾದ್ರೆ ನಾವೇ ಮ್ಯಾಟ್ ರೆಡಿ ಮಾಡೋದ್ರಿಂದ ನಮಗೊಂದು ಪ್ರೌಡ್ ಫೀಲ್ ಆಗುತ್ತೆ. ನಾವು ಅದನ್ನು ನಾವು ಕಾಲು ಒರೆಸ್ಬೇಕಾದ್ರೆ ಎಲ್ಲ ಓ ನಾವೇ ಮಾಡಿರೋ ಮ್ಯಾಟ್ ಅಲ್ವಾ ಅನ್ಕೋತೀವಿ. ಈಗ ಒಂದು ಮ್ಯಾಟ್ ನಾವು ರೆಡಿ ಮಾಡಿಕೊಂಡ್ರೆ ಇನ್ನು ಬೇರೆ ಬೇರೆ ಹಳೆ ಬಟ್ಟೆಗಳು ಮಿಕ್ಕಿದ್ರೆ ನಾವೇ ಮನೆಗೆ ಮಾಡಿ ಹಾಕೋದು ತುಂಬ
ಖುಷಿ ಆಗುತ್ತೆ ನಮಗೆ.
ಹಾಗೆಯೇ ಯಾರಾದರೂ ಬಂದು ಕೇಳಿದ್ರು ಕೂಡ ಎಲ್ಲಿ ತಗೊಂಡೆ ಅಂತ ಕೇಳಿದ್ರು ಕೂಡ ಅಷ್ಟು ಚೆನ್ನಾಗಾಗುತ್ತೆ ಇದು ಮ್ಯಾಟು. ಕೇಳಿದ್ರು ಕೂಡ ನಾವೇ ಮಾಡಿದ್ದು ಅಂದಾಗ ಅವ್ರು ಆಶ್ಚರ್ಯ ಪಡ್ತಾರೆ, ಅಯ್ಯೋ ನೀವೇ ಮಾಡ್ಕೊಂಡ್ರಾ, ಎಷ್ಟು ಚೆನ್ನಾಗೈತಲ್ಲ ಅಂತ ಹೇಳ್ತಾರೆ. ನಾವು ಊರಲ್ಲಿದ್ದಾಗ ಮೈಸೂರಲ್ಲಿ ಒಂದು ಮ್ಯಾಟ್ ಹಾಕೋಕ್ಕೆ 20 ರುಪೀಸು 30 ರುಪೀಸ್ ತಗೊತಾಯಿದ್ರು ಫ್ರೆಂಡ್ಸ್. ಒಬ್ಬರು ಅಕ್ಕ ಹಾಕ್ಕೊಡ್ತಾಯಿದ್ರು ನಮ್ಮ ಮನೆ ಹತ್ರ. ಅವರು ಹೇಳ್ಕೊಡಿ ಅಂದರೆ ಸಾಕು ಹೇಳ್ಕೊಡ್ತಾನೇ ಇರಲ್ಲ. ನಾನೇನು ಮಾಡುವೆ, ಅವ್ರು ಬಂದಾಗೆಲ್ಲ ಕೇಳ್ತಾ ಇರುವೆ, ಹೆಂಗೆ ಮಾಡಿದ್ರಿ ನೀವು, ನೀವು ಇದನ್ನು ಯೂಸ್ ಮಾಡಿದ್ರಾ ಇದನ್ನು ಯೂಸ್ ಮಾಡಿದ್ರಾ ಅಂದರೆ ಹೇಳ್ತಾನೇ ಇರಲಿಲ್ಲ. ಆದರೆ ಚೆನ್ನಾಗಿ ಮಾತಾಡೋರು, ಅಂದರೆ ಇದನ್ನು ಮಾತ್ರ ಹೇಳ್ಕೊಡ್ತಾ ಇರಲಿಲ್ಲ ಅವರು. ಮ್ಯಾಟು ಮಾಡೋದನ್ನೆಲ್ಲ ಹೇಳ್ಕೊಡಲ್ಲ ಅವರು. ಯಾಕಂದರೆ ಅವರು ಮ್ಯಾಟ್ ಮಾಡಿ ಸಂಪಾದನೆ ಮಾಡ್ತಾಯಿದ್ರು. ಒಂದು ಮ್ಯಾಟ್ ಅಂದರೆ 20 ರೂಪಾಯಿ 30 ರೂಪಾಯಿ, ಈಗ 50 ರೂಪಾಯಿ ಮಾಡಿದಾರಂತೆ. ಹಳೇದ್ರಲ್ಲಿ 20 ರೂಪಾಯಿ ಇಸ್ಕೊತಾಯಿದ್ರು. ಅದರಿಂದ ನಾನೇ ಟ್ರೈ ಮಾಡಿ ಟ್ರೈ ಮಾಡಿ ಒಂದೊಂದಾಗಿ ಕಲ್ತ್ಕೊಂಡೆ ಫ್ರೆಂಡ್. ಅದನ್ನು ನೋಡಿಬಿಟ್ಟು ಯಾವ ರೀತಿ ಮಾಡಿರ್ತಾರೆ ಅಂತ ಚೆಕ್ ಮಾಡ್ತಾ ಇರ್ತೀನಿ. ಅದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ ಫಸ್ಟ್ ಫಸ್ಟ್ ಮಾಡಬೇಕಾದ್ರೆ. ಆಮೇಲೆ ಮಾಡ್ತಾ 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 ನಮಗೆ ಕರೆಕ್ಟಾಗಿ ಬಂದ್ಬಿಡುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿಕೊಂಡು ನಾನು ಕೂಡ ಕಲ್ತಿರೋದು ಈ ರೀತಿಯೇ.
ಈ ವಿಡಿಯೋನ
ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ಲೋ ಮಾಡಿ ತೋರಿಸಿದ್ದೀನಿ, ಹಾಗೆಯೇ ಸೆಂಟ್ರಲ್ ಕೂಡ ಸ್ಲೋ ಆಗಿ ತೋರಿಸಿದ್ದೀನಿ, ನಿಮಗೆ ಕಲಿಯೋಕ್ಕೆ ಈಸಿ ಆಗಲಿ ಅಂತ. ಅದೇ ರೀತಿ ಸ್ವಲ್ಪ ಆಮೇಲೆ ಕೂಡ ಫಾಸ್ಟಾಗಿ ಕೂಡ ಮಾಡಿದ್ದೀನಿ. ಯಾಕಂದರೆ ತುಂಬ ಬೋರ್ ಹೊಡಿಬಾರ್ದು, ಇದನ್ನೇ ಮಾಡ್ತಾಯಿದ್ರೆ ಅಯ್ಯೋ ಒಂದು ವೀಡಿಯೋನ ಸ್ಕಿಪ್ ಮಾಡಿಬಿಡ್ಬಾರ್ದು ಅಂತ ನಾನೇನು ಮಾಡ್ತೀನಿ, ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿಕೊಂಡು ಈ ಥರ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಮಾಡಬೇಕಾದ್ರೆ ಸ್ವಲ್ಪ ಸ್ಲೋ ಆಗೇ ಮಾಡ್ಕೊಂಡಿದ್ದು ನಾನು. ಅದೇ ರೀತಿ ಈಗ ನೋಡಿ, ಇದು ಗಂಟ ಕೊಡೋದು ಒಂದು ಕಡೆ ಹೋಲ್ಸ್ ಮಾಡಿಕೊಂಡು ಇನ್ನೊಂದು ವೇಲು ಕೂಡ ಹೋಲ್ಸ್ ಮಾಡಿಕೊಂಡು ಎರಡನ್ನೂ ಟ್ಯಾಗ್ ಥರ ಮಾಡಿಕೊಂಡ್ರೆ ಜಾಯಿನ್ ಆಗಿಬಿಡುತ್ತೆ. ಜಾಯಿನ್ ಮಾಡ್ಕೊಂಡು ಜಾಯಿನ್ ಮಾಡಿಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈ ರೀತಿ ಒಂದು ಎರಡು ಸುತ್ತು ಕರೆಕ್ಟಾಗಿ ಬಂದ್ಬಿಟ್ರೆ ಸಾಕು, ಈಸಿಯಾಗಿ ಆಗುತ್ತೆ. ಫಸ್ಟು ಕಷ್ಟವಾಗಿ ಅನಿಸುತ್ತೆ, ಆಮೇಲೆ ಈಸಿಯಾಗಿ ಅನಿಸುತ್ತೆ.
ಇದು ಒಂದು ಒಳ್ಳೆ ಟೈಮ್ ಪಾಸ್ ಆಗಿರುತ್ತೆ ಫ್ರೆಂಡ್ಸ್. ಈಗ TV ನೋಡಿಕೊಂಡು ನಾವು ಬೇರೆ ಟೈಮ್ ಪಾಸ್ಗೆ ಏನೂ ಇಲ್ವಲ್ಲ ಅನ್ಕೋಬಾರ್ದು. ಈ ರೀತಿ ಮನೆಗೆ ಯೂಸ್ ಆಗೋ ಯಾವುದಾದ್ರೂ ಒಂದು ಮ್ಯಾಟ್ನೋ ಏನೋ ಒಂದು ಪದಾರ್ಥನ ನಾವು ರೆಡಿ ಮಾಡಿದಾಗ ನಮ್ಮ ಕೈಯಿಂದಾನೇ ನಮಗೆ ಒಂದು ಖುಷಿಯಾಗಿರುತ್ತಲ್ವ. ಅದರಿಂದ ನಾನು ಇವತ್ತು ಸ್ವಲ್ಪ ಬ್ಯಾಕ್ ಪೈನ್ ಬರುತ್ತೇನೆ ಇದನ್ನು ಮಾಡ್ತಾಯಿದ್ರೆ, ಆದರೂ ಕೂಡ ಒಂದು ಕೆಲಸ ಮಾಡಬೇಕು ಅಂದರೆ ಅದನ್ನೆಲ್ಲ ನೋಡಲ್ಲ ನಾನು. ಸರಿ ಇದನ್ನೇನು ಮಾಡಿದೆ ಮಾಡೋದಾ ಅಂದ್ಬಿಟ್ಟು ಇವತ್ತು ತೆಗ್ದಿಟ್ಟಿದ್ದೆ ಫ್ರೆಂಡ್ಸ್ ವೇಲ್ಗಳನ್ನೆಲ್ಲ ಒಂದು ಸರಿ ಸೇರಿಸಿ ಇವತ್ತು ಮಾಡ್ತಾಯಿದ್ದೀನಿ. ಹಳೆ ಬಟ್ಟೆನ ಯಾವ ರೀತಿ ಉಪಯೋಗ ಮಾಡ್ಕೋಬೋದು ಮನೆಗೆ, ಯಾವ ರೀತಿ ನಾವು ಅದನ್ನು ಯೂಸ್ ಮಾಡ್ಕೋಬೋದು ಅನ್ನೋದಕ್ಕೆ ಇದು ಒಂದು ಗುಡ್ ಎಕ್ಸಾಂಪಲ್ಲು. ಒಂದು ಮ್ಯಾಟು ನಾವು ತಗೊಬೇಕು ಅಂದರೆ ಗಾಡೀಲೇ ಆಚೆ ಮಾರ್ತಾರೆ ನೋಡಿ ರೋಡ್ ಸೈಡಲ್ಲೇ, ಅಲ್ಲೇ 250, 180 ಈ ಥರ ಇರುತ್ತೆ. ಒಳ್ಳೆ ಚೆನ್ನಾಗಿರೋ ಮ್ಯಾಟ್ ತಗೋಬೇಕು ಅಂದರೆ 500, 600 ತನಕ ಹೋಗುತ್ತೆ ಫ್ರೆಂಡ್ಸ್. ನಾನೇ ತಗೊಂಡಿದ್ದೀನಿ ಕ್ರಿಸ್ಮಸಲ್ಲೆಲ್ಲ 350, 250 ಈ ರೀತಿ ತಗೊಂಡಿದ್ದೀನಿ. ಆದರೆ ಅದನ್ನು ಹಬ್ಬದ ಟೈಮಲ್ಲಿ ಮೇಯ್ನ್ ಹಾಲ್ಗೆ ಆ ರೀತಿನ ಹಾಕ್ತೀನಿ. ಆದರೆ ಈಗ ನಾರ್ಮಲ್ ಟೈಮಲ್ಲೆಲ್ಲ ಈ ಮ್ಯಾಟ್ಗಳನ್ನೇ ನಾನು ಕೈಯಲ್ಲಿ ಹಾಕಿದ್ದೀನಿ ನೋಡಿ. ಈ ಥರ ಮ್ಯಾಟ್ಗಳನ್ನೇ ನಾನು ನಮ್ಮ ಮನೇಲೆಲ್ಲ ಯೂಸ್ ಮಾಡೋದು. ಮ್ಯಾಟೆಲ್ಲ ಅಷ್ಟು ನಾನು ತಗೊಳ್ಳಲ್ಲ, ಯಾವಾಗಲಾದರೂ ಒಂದು ಸರಿನೇ ಒಂದೇ ಒಂದು ಮ್ಯಾಟು ಹಾಲಿಗೆ ತಗೊತೀನಿ. ಇಲ್ಲಾಂದರೆ ತುಂಬ ಕಡಿಮೆಗೆ ಈಗ ಮಾರ್ಕೆಟ್ಗೆಲ್ಲ ಹೋದರೆ 100 ರುಪೀಸ್ಗೆ 3, 4 ಅಂತ ಮಾರ್ತಾರೆ ನೋಡಿ. ಆಗ ಆ ರೀತಿ ಸಿಕ್ಕಿದ್ರೆ ತಗೊತೀನಿ. ತಗೊಂಡು ಒಂದೇ ರೀತಿ ಹಾಲ್ಗೆ, ಬೆಡ್ರೂಮ್ಗೆ, ಟಾಯ್ಲೆಟ್ಗೆಲ್ಲ ಯೂಸ್ ಮಾಡೋಕ್ಕೆ ನಾನು ಮನೆ ಒರೆಸ್ದಾಗೆಲ್ಲ ಹಾಕ್ತೀನಿ. ಆದರೆ ಸುಮ್ಮನೆ ಕೂತಿರ್ಬೇಕಾದ್ರೆ ಈ ಥರ ಮ್ಯಾಟ್ಗಳನ್ನು ಕೂಡ ಹಾಕಿ ನಾನು ಹಾಲ್ಗೆ ಇದನ್ನು ನೋಡಿ ಇವತ್ತು ಹಾಕಿರೋದನ್ನ ನಾನು ನಮ್ಮ ಮನೆ ಎಂಟ್ರೆನ್ಸ್ ಹಾಲ್ಗೆನೇ ಯೂಸ್ ಮಾಡಿದ್ದೀನಿ. ಲಾಸ್ಟಲ್ಲಿ ಯಾವ ರೀತಿ ಬರುತ್ತೆ ಅಂತ ನೋಡಿ.
ನಿಮಗಿಷ್ಟ ಆದರೆ
ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಾಗೆಯೇ ವಿಡಿಯೋ ಹೊಸ್ದಾಗಿ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾವು ಯೂಟ್ಯೂಬಲ್ಲಿ ಮುಂದೆ ಹೋಗ್ಬೇಕಂದ್ರೆ ನಿಮ್ಮ ಒಂದು
ಸಬ್ಸ್ಕ್ರಿಪ್ಷನ್ನು ತುಂಬ ಮುಖ್ಯ ನಮಗೆ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಇಷ್ಟು ದಿನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲ ನಾನು thank you so much ಅಂತ ಹೇಳ್ತೀನಿ, ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆಯೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ನೋಡಿ, ಈ ಬ್ಲ್ಯಾಕ್ ಕಲರಲ್ಲಿ ನಾನು ಟ್ಯಾಗ್ ಕಟ್ಕೊಂಡಿದ್ದೀನಲ್ಲ, ಅದನ್ನು ನಾನು
ಇದು ಸೇಮ್ ಇದೇ ರೀತಿಯೇ ಕಟ್ಕೊಂಡು ಈ ಥರ ಸೆಂಟ್ರಲ್ಲಿ ಸ್ವಲ್ಪ ಅದು ಲೂಸ್ ಬರುತ್ತೆ ಅಂತ, ಇನ್ನೂ ಸ್ವಲ್ಪ ಟೈಟ್ ಆಗಿರಲಿ ಅಂತ ಇನ್ನೂ ಒಂದು ನಾಲ್ಕು ಲೈನು ಈ ಥರ ಹಾಕ್ಕೊಂಡು ಕಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾವುದೇ ಬಟ್ಟೆ ಆದರೂ ಪರವಾಗಿಲ್ಲ, ಇದೇ ಬಟ್ಟೆ ಬೇಕು ಅದೇ ಬಟ್ಟೆ ಬೇಕು ಅಂತ ಏನಿಲ್ಲ. ಅದು ಸ್ವಲ್ಪ ಪೀಸ್ ಇತ್ತು ಬ್ಲ್ಯಾಕ್ ಬಟ್ಟೆ, ಅದರಿಂದ ಹಾಕ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಎರಡೆರಡು ಗಂಟು ಮೂರು ಮೂರು ಗಂಟು ಟೈಟಾಗಿ ಹಾಕ್ಕೊಂಡು ಸಿಸರಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಟೈಟಾಗಿ ಹಾಕ್ಕೊಬೇಕು, ಇಲ್ಲಾಂದರೆ ಬಿಚ್ಕೊಂಬಿಟ್ರೆ ಕಷ್ಟ. ಅದರಿಂದ ಕಟ್ ಮಾಡಿ ಕ್ಲೀನಾಗಿ ಈಗ ಲಾಸ್ಟಲ್ಲಿ ಮ್ಯಾಟ್ ಯಾವ ರೀತಿ ಇದೆ ಅಂತ ನೋಡಿ ಫ್ರೆಂಡ್ಸ್. ಇದು ವಿಡಿಯೋ ನಿಮಗೆ ಒಂದು ಮೋಟಿವೇಶನ್ ಆಗಿತ್ತು ಅಂದ್ಕೊಂಡಿದ್ದೀನಿ. ಮೋಟಿವೇಶನ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ನ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಈ ಮ್ಯಾಟು ನಾನು ಒಂದೇ ದಿನದಲ್ಲಿ ಹಾಕಿದ್ದು. ನಾನು ಈ ವಿಡಿಯೋ ಬಂದು ನಾನು ನಿಮಗೆ ಸರಳವಾಗಿ ಸುಲಭವಾಗಿ ಹೇಳ್ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಹಳೆ ಬಟ್ಟೆನ ಯೂಸ್ ಮಾಡಿ ಒಳ್ಳೆ ಮ್ಯಾಟ್ನ ರೆಡಿ ಮಾಡಿಕೊಂಡು ನಿಮ್ಮನೆ ಕೂಡ ತುಂಬ ಚೆನ್ನಾಗಿ ಕಾಣೋಂಗೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.